ವಿದೇಶಾಂಗ ವ್ಯವಹಾರಗಳ ಸಚಿವ ಡಾ ಎಸ್ ಜೈಶಂಕರ್ ಮತ್ತು ಬ್ರೆಜಿಲ್ನ ವಿದೇಶಾಂಗ ಸಚಿವ ಮೌರೋ ವಿಯೆರಾ ಜಂಟಿ ಅಧ್ಯಕ್ಷತೆಯಲ್ಲಿ ದೆಹಲಿಯಲ್ಲಿಂದು ಒಂಬತ್ತನೇ ಭಾರತ ಬ್ರೆಜಿಲ್ ಜಂಟಿ ಆಯೋಗದ ಸಭೆ ನಡೆಯಿತು. ಈ ವೇಳೆ ಡಾ ಎಸ್ ಜೈಶಂಕರ್ ಸುಸ್ಥಿರ ಭೂಗ್ರಹಕ್ಕಾಗಿ ಪರಿಸರ ಸ್ನೇಹಿ ಕ್ರಮಗಳನ್ನು ಕೈಗೊಳ್ಳಲು ಉಭಯ ದೇಶಗಳು ಕಟಿಬದ್ಧವಾಗಿದ್ದು, ವಿವಿಧ ವಲಯಗಳಲ್ಲಿ ಕಾರ್ಯತಂತ್ರ ಪಾಲುದಾರಿಕೆ ಹೊಂದಿವೆ ಎಂದು ಹೇಳಿದರು. ರಕ್ಷಣೆ, ಬಾಹ್ಯಾಕಾಶ, ಸೈಬರ್ ಭದ್ರತೆ, ವ್ಯಾಪಾರ, ಹೂಡಿಕೆ, ತೈಲ ಮತ್ತು ನೈಸರ್ಗಿಕ ಅನಿಲ, ಜೈವಿಕ ಇಂಧನ, ಕೃಷಿ, ಹೈನುಗಾರಿಕೆ, ಆಹಾರ ಸಂಸ್ಕರಣೆ, ಆರೋಗ್ಯ, ಔಷಧ, ತಂತ್ರಜ್ಞಾನ ಸೇರಿದಂತೆ ವಿವಿಧ ವಲಯಗಳಲ್ಲಿನ ದ್ವಿಪಕ್ಷೀಯ ಸಹಕಾರ ಪ್ರಾದೇಶಿಕ ಅಭಿವೃದ್ಧಿಗೆ ಪೂರಕವಾಗಿದೆ. ಇದಲ್ಲದೆ ಬ್ರಿಕ್ಸ್ ಹಾಗೂ ಜಿ ನಾಲ್ಕು ಒಕ್ಕೂಟಗಳಲ್ಲೂ ಎರಡೂ ದೇಶಗಳು ಪ್ರಬಲ ಪಾಲುದಾರರಾಗಿದ್ದು, ವಿವಿಧ ಜಾಗತಿಕ ಮತ್ತು ಪ್ರಾದೇಶಿಕ ವಿಷಯಗಳನ್ನು ಸಮಾಲೋಚಿಸಲು ಎದುರು ನೋಡುತ್ತಿದ್ದೇವೆ ಎಂದು ಜೈಶಂಕರ್ ತಿಳಿಸಿದರು.
Appreciation of Indian culture,
ಈ ಬಾರಿಯ G ಇಪ್ಪತ್ತು ಒಕ್ಕೂಟದ ಅಧ್ಯಕ್ಷತೆಯನ್ನು ಬ್ರೆಜಿಲ್ ವಹಿಸಿದ್ದು, ಭಾರತ ಸಂಪೂರ್ಣ ಬೆಂಬಲ ನೀಡಿದೆ. ಕಳೆದ ಬಾರಿ ಭಾರತ ಜಿ ಇಪ್ಪತ್ತು ಅಧ್ಯಕ್ಷತೆ ವಹಿಸಿದ್ದು, ಆಗ ಬ್ರೆಜಿಲ್ಗೆ ಪೂರ್ಣ ಬೆಂಬಲ ನೀಡಿದ್ದು ಸ್ಮರಣೀಯ ಎಂದು ಪ್ರಸ್ತಾಪಿಸಿದರು.
to discussing our multilateral cooperation. Uh, G twenty I have mentioned, but we in the BRICS we have been strong, uh, uh, and reliable partners. Uh, we have in the U N platforms always worked together. Uh, we together are members of the G four, uh, uh, group, uh, whose meeting I look forward to, uh, next month. Uh, so, uh, bilaterally, uh, multilaterally, and on a number of regional issues. I think we are both countries who have taken, uh, uh, important public positions on matters which concern the international community. I look forward to discussing some of those issues, uh, with you as well. Once again, I welcome you and members of your delegation. I look forward to our conversation.